ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ. ಅವಳು ನನ್ನ ಹತ್ರ ಹೇಳಲೇ ಇಲ್ಲ. ಒಡವೆ ತಗೊಂಬ ಅಂತ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಅವನು ಒಡವೆ ದುಡ್ಡು ತರೋ ತನಕ ನಾನು ಹಿಂಗೆ ಮುಟ್ಟಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಬಾಟ್ಲ್ ನೀರು ಕೊಟ್ಟಿಲ್ಲ ಕುಡಿಯೋಕ್ಕೆ, ಒಂದು ಊಟ ಕೊಟ್ಟಿಲ್ಲ, ಅಷ್ಟು ಚಿತ್ರಹಿಂಸೆ ಕೊಟ್ಬಿಟ್ಟ. ಇನ್ಸ್ಟಾಗ್ರಾಮಲ್ಲಿ ಅವ್ನಿಗೇನು ಗೊತ್ತಾ ಸರ್, ಅವನು ಹುಡುಗನ ಅಲ್ಲ ಅಂತಾನೆ ಅವಳಿಗೆ ಡೌಟು.
ಮದುವೆ ಆದ್ಮೇಲೆ ಮಾರನೇ ದಿವಸದಿಂದ ಟಾರ್ಚರ್. ಅವ್ನು ಗಂಡಸು ಅಂತ ತೋರ್ಸ್ಕೊಬೇಕಲ್ಲ, IVF ಅಲ್ಲಿ ಮಗು ಮಾಡ್ತೀನಿ ನಾನು, IVF ಅಲ್ಲಿ ಮಗು ಮಾಡಿ ನಾನು ಗಂಡಸು ಅಂತ ತೋರಿಸ್ತೀನಿ ಎಲ್ಲಾರ್ಗು. ಇಲ್ಲ ನಾನು ಬರಲ್ಲ, ಜೊತೆಲಿ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಸೂರಜ್, ನೀನ್ ಇಲ್ಲ ಅಂದ್ರೆ ನಾನು
ತಗೊಂಬ ಅಂತ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ನಮ್ಮ ಮಗು ಮಾನ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ಅವಳು ಯಾರ ಹತ್ರ ಹೇಳಿಲ್ಲ ಸರ್. ಶ್ರೀಲಂಕಾಕ್ಕೆ ಹೋಗೋ ದಿವಸ ನನ್ನ ಹತ್ರ ಹೇಳಿದ್ಲು, ಮಮ್ಮಿ ನಾನು ಹೋಗ್ಬಿಟ್ಟು ಬಂದ್ಬಿಡ್ತೀನಿ, ಬುಕ್ ಮಾಡಿದ್ದಾರೆ, ಆಮೇಲೆ ನೀವೇನಾದರೂ ಡಿಸಿಷನ್ ಮಾಡಿರಿ ಅಂದ್ಲು ಸರ್. ಅವನು ಒಡವೆ ದುಡ್ಡು ತರೋ ತನಕ ನಾನು ಹಿಂಗೆ ಮುಟ್ಟಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಅವರಮ್ಮ ಕ್ರಿಮಿನಲ್ ಸರ್. ಅವರಮ್ಮ ಎಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಅವನಿಗೆ ಹತ್ರನೂ ಬಿಟ್ಟು ನನ್ನ ಕೈ ಮುಟ್ಟಿಲ್ಲ ಸರ್ ಅಂತ ಇದ್ಲು ನನ್ನ ಮಗಳು. ತುಂಬ ನನ್ನ ಕಣ್ಣಲ್ಲಿ ನೀರಿಲ್ಲ ಮಮ್ಮಿ, 2 ತಿಂಗಳು ನಾನು ಅನುಭವಿಸ್ಬಿಟ್ಟಿದ್ದೀನಿ ಅಷ್ಟು.
ಏರ್ಪೋರ್ಟಲ್ಲಿ
ಅರೇಂಜ್ ಮ್ಯಾರೇಜು. ಆಮೇಲೆ ಶ್ರೀಲಂಕಾಗೆ ಏರ್ಪೋರ್ಟಲ್ಲಿ 6 ಗಂಟೆಗೆ ಇರೋ ಫ್ಲೈಟ್ಗೆ 10 ಗಂಟೆಗೆ ತಂದು ಕೂರಿಸ್ಬಿಟ್ಟು, ಇನ್ನೂ ಇವತ್ತು ನಿನ್ನೆ ಬರಬೇಕಾಗಿತ್ತು ಸರ್. ಒಂದು ವಾರ ಮುಂಚೆ ಒಂದು ಬಾಟ್ಲ್ ನೀರು ಕೊಟ್ಟಿಲ್ಲ ಕುಡಿಯೋಕ್ಕೆ, ಒಂದು ಊಟ ಕೊಟ್ಟಿಲ್ಲ, ಅಷ್ಟು ಚಿತ್ರಹಿಂಸೆ ಕೊಟ್ಬಿಟ್ಟ ಅಂತೆಲ್ಲ ನನ್ನ ಮಗಳು. ನಾನು ಹೇಳ್ಕೊಳಕ್ಕೆ ಇಷ್ಟಿದೆ ಸರ್, 2 ತಿಂಗಳಲ್ಲಿ 20 ವರ್ಷ ಕಷ್ಟ ಅನುಭವಿಸ್ಬಿಟ್ಟಿದ್ದಾಳೆ ನನ್ನ ಮಗಳು. ಹೇಳಿ ತುಂಬ ಒಳ್ಳೆ ಹುಡುಗಿ ಸರ್, ಯಾರನ್ನಾದರೂ ಕೇಳಿ. ಅವಳು ಮರ್ಯಾದೆ ಹೋಗುತ್ತೆ ನಮ್ಮ ಹತ್ರ ಹೇಳಲೇ ಇಲ್ಲ. ಇಲ್ಲ, ನಾವು ಏನು ಹೇಳಿದ್ರೆ ಅದನ್ನೇ ಹೇಳ್ತಾ ಇದ್ಲು.
ಮೊಬೈಲ್ ಕರೆನ್ಸಿ ಹಾಕ್ಸ್ಬಾರ್ದು.
ನಿಮಗೆ ಗೊತ್ತಿರುತ್ತೆ ಇಲ್ಲ ಮಮ್ಮಿ, ನೀವು ಚೆನ್ನಾಗೇ ಮಾಡ್ತೀರ, ನಾನು ನೆಮ್ಮದಿಯಾಗಿರ್ತೀನಿ ಅಂತ ಮದುವೆ ಆದ್ಲು ಸರ್. ಅಂಥ ಒಳ್ಳೆ ಹುಡುಗಿ ಸಿಗಲ್ಲ ಸರ್ ಇನ್ನು, ನನ್ನ ಮಗಳಂತ ಒಳ್ಳೆ ಹುಡುಗಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಅವ್ನಿಗೇನು ಗೊತ್ತಾ ಸರ್, ಅವನು ಹುಡುಗನ ಅಲ್ಲ ಅಂತಲೇ ಅವಳಿಗೆ ಡೌಟು.
ಯಾಕೆ?
ಅವನಿಗೆ ಒಳ್ಳೊಳ್ಳೆ ಡ್ರೆಸ್, ನನ್ನ ಮಗಳಂಥ ಡ್ರೆಸ್ಸೇ ಹಾಕಿಲ್ಲ. ಅವನು ಪೋಸ್ಟರ್ ಹಾಕಬೇಕು, ಫೋಟೋ ಇಡ್ಸ್ಕೊಳೋಕೆ ಮಾತ್ರ ಹಿಂಗೆ ಕೈ ಹಿಡ್ಕೊಂಡು ದಬ್ಕೊಳೋದು, ಆಮೇಲೆ ದೂರ ತಳ್ಳೋದು. ಈ ಥರ ಕ್ರಿಮಿನಲ್ ಮೈಂಡೆಡ್ ಸರ್ ಅವ್ರದ್ದು.
ಅವರೇ ನಾನು ಬರಲ್ಲ, ನಾನು ಹೋಗಲ್ಲ ಅಂತ ಇದ್ಲು.
ಶ್ರೀಲಂಕಾದಲ್ಲಿ ಅವಳು ರಾತ್ರಿ ಬಂದಮೇಲೆ ನಾನು ಇವಾಗೆ ಬಂದು ಕರ್ಕೊಂಬರೋದಮ್ಮ ಅಂದೆ. ಬೇಡ ಬೇಡ ಬೆಳಗ್ಗೆ ಬನ್ನಿರಿ ಅಂದ್ಲು. ಆಮೇಲೆ ಬೆಳಗ್ಗೆ ಹೋದರೆ ಸರ್ ಮನೆಯಲ್ಲಿ ನಡೆದಿರೋದೆಲ್ಲ ಇದೆ. ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಅಲ್ಲಿಂದ ಏರ್ಪೋರ್ಟಿಂದ ಮನೆಗೆ ಕರ್ಕೊಂಡು ಹೋದ್ರು ಅಂತ. ಅವ್ರ ಮನೆ ಮುಂದೆ ಕ್ಯಾಮ್ರಾ ಇದೆ, ಎಲ್ಲ ನೋಡಿ ಬೇಕಂದರೆ. ನಮ್ಮ ಕಾರ್ ಹೋಗಿದ್ದು, ನಾವು ಕರ್ಕೊಂಬಂದಿದ್ದು.
ಅವಳು ಬರಲ್ಲ ಅಂತಿದ್ಲು,
ಕಾಲು ಹಿಡ್ಕೊತೀನಿ ಸೂರಜ್, ನಮ್ಮ ಮನೆಗೆ ಹೋದರೆ ನಾನು ಸತ್ತೋಗ್ತೀನಿ, ನೀನು ನನ್ನ ಕಳಿಸ್ಬೇಡ ಅಂತ ಹಿಡ್ಕೊಂಡ್ರೆ ಹಿಂಗೆ ಕಾಲಲ್ಲಿ ಅಂದ್ಬಿಟ್ಟು
ಕಳಿಸ್ಬೇಡ್ರಿ ಅಂತ. ಹಾಂ, ಹೋಗ್ತಾ ಇರು ಹೋಗ್ತಾ ಇರು ಅಂತ.
ಹೋಗ್ತಾ ಇರು ಮನೆಯಿಂದ ಹೋಗು ಅಂದರು.
ಅವ್ರ ಅತ್ತೆನೂ ಅಷ್ಟೇ, ಕರ್ಕೊಂಡೋಗ್ಬಿಡ್ರಿ ಅಂತ.
ಏನು ಎಜುಕೇಶನ್?
ನಾನೇ ಬೇಗ ದುಡುಕಿ ಮದುವೆ ಮಾಡಿಬಿಟ್ಟೆ.
ಪಿಶಾಚಿಗಳು ಸರ್ ಅವರು. ಒಡವೆ ದುಡ್ಡು, ಒಡವೆ ದುಡ್ಡು, ಒಡವೆ ದುಡ್ಡು. ನನ್ನ ಮಗಳನ್ನೇ ಇಕ್ಕೊಂಬಿಟ್ರು.
ಕಾರ್ ಯಾವಾಗ ತಗೊಂಬರ್ತೀಯ? ಕಾರು ಬೇಕು ಅಂತ ನೀವೇನು ಬೇಡ ನಮಗೆ, ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಮದುವೆ ಮಾಡಿಕೊಡ್ರಿ, ಇದು ರಿಸೆಪ್ಷನ್ ಮಾಡಿಕೊಡ್ರಿ ಅಂದರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ಆ ಹುಡುಗ ಫೋನ್ ಮಾಡಿದಾಗೆಲ್ಲ ಒಡವೆ ಏನು ಕೊಡ್ಸವ್ರೆ ನಿನಗೆ, ಏನು ಮಾಡ್ಸವ್ರೆ ಎಲ್ಲ ಹೇಳ್ತಾ ಇದ್ನಂತೆ. ನಾನು ಅವ್ರ ಅಮ್ಮಗೆ ಫೋನ್ ಮಾಡಿದೆ, ನಿಮ್ಗೇನಾದರೂ ಎಕ್ಸ್ಪೆಕ್ಟೇಷನ್ ಇತ್ತು ಅಂದರೆ ಹೇಳ್ರಿ, ನಾವು ಕಾರ್ಡ್ ಹೊಡ್ಸಿದ್ದೀವಿ, ಇನ್ನೂ ಯಾರಿಗೂ ಕೊಟ್ಟಿಲ್ಲ. ಇಲ್ಲ ಬೇಡ, ಹುಡುಗಿನ ಒಂದು ಕೊಟ್ಬಿಡ್ರಿ ನಾವು ಸಾಕು, ಇನ್ನೇನು ಬೇಡ ನಮಗೆ ಅಂತಂದರು. ಆಮೇಲೆ ನೋಡಿದ್ರೆ ಮದುವೆ ಆದಮೇಲೆ ಮಾರನೇ ದಿವಸದಿಂದ ಟಾರ್ಚರು. ಎಲ್ಲಿ ಒಡವೆ, ಎಲ್ಲಿ ಕಾರಲ್ಲಿ 1.5 ಲಕ್ಷದ ತಿಂಗ್ಳಿಗೆ ಹಾಕ್ಸ್ಕೊಂಬರ್ರಿ, 1.5 ಲಕ್ಷ ಹಾಕ್ಸ್ಕೋಬೇಕು. ಆಮೇಲೆ ಒಡವೆಗಳು ಎಷ್ಟು ಮಾಡ್ಸೈತೆ ಅಂತ ನಿಮ್ಮ ದೊಡ್ಡಮ್ಮ ಹೇಳಿದ್ರಲ್ಲ, ನಾವು ಕೊಡ್ತೀವಿ ಅಂತ ಹೇಳಿದ್ರಿ, ಸ್ವಸ್ಥಾನಕ್ಕೆ ಹೋದಾಗ ಎಲ್ಲ ಕೊಡೋಣ, ಇವಾಗ ಎಷ್ಟು ಬೇಕೋ ಅಷ್ಟು ಅಂತ ಕೊಟ್ಟಿದ್ವಿ. ಇಲ್ಲ ಫುಲ್ ಎಲ್ಲ ಎತ್ಕೊಂಬಂದ್ಬಿಡ್ಬೇಕು. ದುಡ್ಡು ಎಲ್ಲಿ, ನಿನ್ನ ಮೊಬೈಲ್ ತೋರಿಸು ಎಷ್ಟೈತೆ ಅಕೌಂಟಲ್ಲಿ, ಹಾಂ ತಿಂಗಳು ತಿಂಗಳು 1.5 ಲಕ್ಷ ಹಾಕ್ಸ್ಕೊಬೇಕು, ಕೊಡು ನಿನ್ನ ಮೊಬೈಲ್ ಕೊಡಿಲ್ಲಿ, ಚೆಕ್ ಮಾಡ್ಬೇಕು ನಾವು ಎಷ್ಟು ಅಕೌಂಟಲ್ಲಿ ಎಷ್ಟಿದೆ. ಹಾಂ ಒಂದೊಂದು ಹಿಂಸೆ ಅಲ್ಲ, ಅವಳು ಹತ್ಕೊಂಡು ಮಲ್ಕೊಂಡ್ರು ಕೂಡ ಬಾಮ್ಮ ಊಟ ಮಾಡು ಅಂತ ಕೇಳ್ದವ್ರಿಲ್ಲ. ಅಳು ನೀನು, ಅವಳು ಏನಾದರೂ ಸ್ವಲ್ಪ ನನ್ಗೆ ಸ್ವಲ್ಪ ಕೈ ಕೊಡು ಸೂರಜ್, ನಿನ್ನ ಹಿಡ್ಕೊಳ್ತೀನಿ ಅಂದರೆ ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ. ಅವನು ಆ ಫೀಲಿಂಗ್ಸೇ ಇಲ್ಲ. ಅವನು ನನಗೆ ಆಪ್ರೇಷನ್ ಆಗಿದೆ, ನಾನು ಇದು ಮಾಡಲ್ಲ, ನಾನು ಟಚ್ ಮಾಡಲ್ಲ, ಆಪ್ರೇಷನ್ ಆಗಿದೆ, ನಂಗೆ ಟೈಮ್ ಬೇಕು. ಅವನು ಗಂಡಸು ಅಂತ ತೋರ್ಸ್ಕೊಬೇಕಲ್ಲ, IVF ಅಲ್ಲಿ ಮಗು ಮಾಡ್ತೀನಿ ನಾನು, IVF ಅಲ್ಲಿ ಮಗು ಮಾಡಿ ನಾನು ಗಂಡಸು ಅಂತ ತೋರಿಸ್ತೀನಿ ಎಲ್ಲರಿಗೂ. ಮಾಡಿದ್ವಿ, ಎಲ್ಲರೂ ಒಳ್ಳೆ ಒಪಿನಿಯನ್ನೇ ಕೊಟ್ಟಿದ್ದು ನಮಗೆ. ಬೇರೆಯವ್ರಿಗೆಲ್ಲ ಅವರು ಒಳ್ಳೆಯವರೇ, ಒಳಗಡೆ ಮಾತ್ರ ಇಷ್ಟು ಟಾರ್ಚರು, ಒಳಗಡೆ ಏನೂ ಇಲ್ಲ ಅವ್ರದ್ದು. ಸುಮ್ಮನೆ ಮೇಲೆ ನಾವು ಅಷ್ಟಕ್ಕಿದ್ದೀವಿ ಇಷ್ಟಕ್ಕಿದ್ದೀವಿ. ನನ್ನ ಹತ್ರ 21 ಸೆಟ್ ಇದೆ, ದೊಡ್ಡ ಸೊಸೆ 8 ಸೆಟ್ ತಗೊಂಬಂದವಳೆ, ನನ್ಗೆ ನೀನು ತಗೊಂಬರ್ಬೇಕು ಒಡವೆಗಳು. ನನ್ನ ಹತ್ರ 21 ಸೆಟ್ ಐತೆ, ನೀನು ಈ ಥರ ಬಟ್ಟೆ ಹಾಕ್ತೀಯಲ್ಲ, ಇಂಥ ಬಟ್ಟೆಗಳು ಈ ಥರ ಎಲ್ಲ ಹಾಕ್ಬಾರ್ದು, ಹೋಗು ಬೇರೆ ತಗೊಂಬ ಬಟ್ಟೆ, ಬೇರೆ ತಗೊಂಬರ್ಬೇಕು. ಆಮೇಲೆ ದುಡ್ಡೆಲ್ಲ ನೀನು ಇಟ್ಕೊಬೇಕು. ಒಂದು ರೂಮ್ ಕೊಟ್ಟಿರಲಿಲ್ಲ, ಹೊಸ್ದಾಗಿ ಮದುವೆ ಆಗವ್ರೆ, ಒಂದು ರೂಮ್ ಆ ಹುಡುಗಿಗೆ ಪ್ರವೇಶ ಇಲ್ಲ. ಯಾಕಂದರೆ ಮಗನ್ನ TV ನೋಡ್ಕೊಂಡು ಕುಂಡ್ರಿಸ್ಕೊಳೋದು 11 ಗಂಟೆವರೆಗೂ, ಅವಳು ನಿದ್ದೆ ಮಾಡಿಬಿಟ್ಮೇಲೆ ಕಳಿಸೋದು ಮಗನ್ನ ಹೋಗು ಅಂತ. ಅವನು ತಲೆದಿಂಬು ಹಿಡ್ಕೊಂಡು ಮಲ್ಕೊಳೋದು ಅವನು. ಹಿಂಗೇನಾದರೂ ಟಚ್ ಮಾಡೋಕೆ ಬಿಡ್ತಾ ಇರಲಿಲ್ಲಂತೆ, ಮಾಡಬಾರ್ದು ನೀನು.
ಅಲ್ಲ, ಇದನ್ನೆಲ್ಲ ಸ್ವತಃ ಗಾನವಿ ಅವರು ಹೇಳ್ಕೊಂಡಿದ್ರ?
ಯಾವಾಗ ಹೇಳಿದ್ದು? ನೈಟು ಸಿಂಗಾಪುರ್ಗೆ ಹೋಗ್ಬೇಕಲ್ಲ ಅವಾಗ ಹೇಳಿದ್ದಾಳೆ. ಹಿಂದಿನ ದಿವಸ ಹೇಳ್ಬಿಟ್ಟಿದ್ದಿದ್ರೆ ನಾವು ಕಳಿಸ್ತಾ ಇರಲಿಲ್ಲ. ಅವಾಗ ಹೇಳಿದ್ದಾಳೆ, ಇಲ್ಲ ನೋಡೋಣ ಇವಾಗ ಏನಾದರೂ ಆಗ್ಬೋದು, ಅವ್ನಿಗೆ ಸ್ವಲ್ಪ ಇಷ್ಟ ಬರ್ಬೋದು ನನ್ನ ಮೇಲೆ, ಹೋಗಿ ಬಂದ್ಬಿಡ್ತೀನಿ ದೊಡ್ಡಮ್ಮ ಅಂತ. ಆಮೇಲೆ 10 ದಿವ್ಸಕ್ಕೆ ಮಾಡಿದ್ದವರು 4 ದಿವ್ಸಕ್ಕೇ ಬಂದ್ಬಿಟ್ಟು 7 ಗಂಟೆ ಫ್ಲೈಟಿಗೆ ಬೆಳಗ್ಗೆನೆ ಕೂರಿಸ್ಕೊಂಡವನಂತೆ. ಆಮೇಲೆ ನಿನ್ಗೇನು ಬೇಕು, ಏನೋ ಮೊಬೈಲು ನೋಡಬಾರ್ದು ಅವಳು, ನಿನ್ಗೇನು ನಾನು ಕರೆನ್ಸಿ ಹಾಕ್ಸ್ಬೇಕು ಅಂದ್ಬಿಟ್ಟು ಅವ್ನು ನೋಡ್ಕೊಂಡು ಕುತ್ಕೊಳೋದು ಮೊಬೈಲು. ಇವಳು ಅಲ್ಲಿ ಬರೋರ್ನೆಲ್ಲ ನೋಡಿಕೊಂಡು ಒಂದು ಗ್ಲಾಸ್ ನೀರು ಕೂಡ ಕುಡಿಯೋಕೆ ಎದ್ದೋಗಿ ಶಕ್ತಿ ಇಲ್ಲಂತೆ ಅವಳಿಗೆ. ಆಮೇಲೆ ಏನು ತಿಂತೀಯ ಏನಿಲ್ಲ ಏನೂ ಇಲ್ವಂತೆ. ಅಷ್ಟು ನರಕ ಯಾತನೆ ಅನುಭವಿಸ್ಬಿಟ್ಟೆ ನಾನು ಏರ್ಪೋರ್ಟಲ್ಲಿ. ನೋಡೋರಿಗೆ ಬೇರೆಯವ್ರಿಗೆ ಹನಿಮೂನ್ ಟ್ರಿಪ್ಪು ಹಿಡ್ಕೊಳೋದು, ಒಂದು ಫೋಟೋ ಹಿಡ್ಕೊಳೋದು, ಇದಕ್ಕೆ ಹಾಕೋದು, ನೋಡೋರಿಗೆ ಹನಿಮೂನ್ ಟ್ರಿಪ್ ಹೋಗಿದ್ದಾನೆ ಅಂತ ತಿಳ್ಕೊಬೇಕು.
ಏನಿಲ್ಲ. ಆಮೇಲೆ ಬಂದು ಮನೆಗೆ ಬಂದರೆ ಅವಳಿಗೆ ಶಕ್ತಿನೇ ಇಲ್ಲಂತೆ. ಆಮೇಲೆ ಇಬ್ಬರು ಟಾರ್ಚರ್ ಅಂತೆ, ಅತ್ತೆ ಮಗ ಅತ್ತೆ ಮಗ ಶುರು ಮಾಡ್ಕೊಂಡ್ರಂತೆ, ನಿಮ್ಮ ದೊಡ್ಡಮ್ಮ ಹಿಂಗೆಲ್ಲ ಅಂದ್ರಲ್ಲ ಅಂತ. ಆಯಮ್ಮನೇ ನನಗೆ ಫೋನ್ ಮಾಡಿದ್ದಿದ್ದು. ನಾನು ಕೇಳಬಾರ್ದು, ನಾವೇ ಹೋಗಿ ಡೈರೆಕ್ಟ್ ಕೇಳೋಣ ಅಂತ ಇದ್ದರೆ ಆಯಮ್ಮನೇ ನನಗೆ ಫೋನ್ ಮಾಡಿದ್ಲು. ಅವಾಗ ನಾನು ಇದೆಲ್ಲ ಹೇಳಿದ್ರೆ ಆಮೇಲೆ ಮಗನಿಗೆ ಅದೇನೇನು ಹೇಳ್ಕೊಟ್ಲೋ ಏನೋ ಗೊತ್ತಿಲ್ಲ. ಮಗ ಏನು ಹೆಂಡ್ತಿ ಇದು ಮಾಡಬಾರ್ದಾಗಿತ್ತಂತೆ. ಇಲ್ಲ, ನೀನು ಅವೆಲ್ಲ ಮಾಡಬಾರ್ದು, ಅವಳು ಒಡವೆ ದುಡ್ಡು ಕಾರು ಇನೋವಾ ಕಾರ್ ತೊಗೊಂಬರ್ಬೇಕು ಮನೆ ಹತ್ರ.
ಕಾರ್ ಹೇಳಿರ್ಲಿಲ್ಲ ಸರ್, ಅದು ಕಾರ್
ಹ್ಞೂ, ಕಾರ್ ಕೊಡಬೇಕು. ಆಮೇಲೆ ದುಡ್ಡು 1.5 ಲಕ್ಷ ಹಾಕ್ಸ್ಕೊಂಡೇ ಬೇಕು ನೀನು, ತಿಂಗಳಿಗೆ 1.5 ಲಕ್ಷ.
ಅಲ್ಲ, ಮದುವೆ ಮಾಡಿಕೊಟ್ರೆ ಏನೆಲ್ಲ ನೀವು ಮಾತುಕತೆ ಮಾಡ್ಕೊಂಡಿದ್ರಿ? ಹಣ, ಒಡವೆ, ಕಾರು, ಬೈಕು, ಈ ಥರದ್ದು ಏನಾದರೂ ನೀವೇನಾದರೂ ಅವ್ರಿಗೇನಾದರೂ ಡಿಮ್ಯಾಂಡ್ ಇಟ್ಟಿದ್ರಾ ಅಥವಾ ನೀವೇನಾದರೂ ಕೊಡ್ತೀನಿ ಅಂತ ಒಪ್ಕೊಂಡಿದ್ರಾ?
ಇಷ್ಟೇ ಸರ್, ಅವರು ನೈಸ್ ಮಾಡಿ ಕದ್ಕೊಯ್ದ್ರು. ಏನೂ ಇಲ್ಲ ಸರ್, ಏನೂ ಇಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ. ರಿಸೆಪ್ಷನ್ ಒಂದು ಗ್ರ್ಯಾಂಡಾಗಿ ಮಾಡಿಕೊಡ್ರಿ, ಅದು 40-45 ಲಕ್ಷ ಖರ್ಚಾಯಿತು. ರಿಸೆಪ್ಷನ್ನು ಮಾಡಿದ್ವಿ, ಗ್ರ್ಯಾಂಡಾಗಿ ಮಾಡಿಕೊಡಿ, ಆಮೇಲೆ ಏನು ಕೇಳಲ್ಲ ಅಂದರು. ನಾನು ಹೇಳ್ದೆ, ನಿಮ್ದು ಏನಾದರೂ ಇದ್ದರೆ ಹೇಳ್ಬಿಡ್ರಿ, ಇವಾಗ ನಾವು ಕಾರ್ಡ್ ಕೊಡ್ತಾ ಇಲ್ಲ, ನಾವು ಸ್ಟಾಪ್ ಮಾಡಿಬಿಡ್ತೀರಿ ಅಂತ. ಇಲ್ಲ ಇಲ್ಲ, ನಮ್ಗೆ ಆ ಥರ ಏನೂ ಇಲ್ಲ ಅಂತ, ದೊಡ್ಡ ಸೊಸೆನ ತುಂಬ ಚೆನ್ನಾಗಿ ನೋಡ್ಕೊತವ್ರೆ ಅಂತ ನಾವು ಮನ್ಸು ಮಾಡಿದ್ವಿ. ಬೇರೆಯವರೆಲ್ಲ ಹೇಳಿದ್ರು ಪರವಾಗಿಲ್ಲ ಪರವಾಗಿಲ್ಲ ಅಂತ.